ಹಾಯ್ ಎಲ್ಲರಿಗೂ ನಮಸ್ತೆ, Sangeetha pakashaleಗೆ ಸ್ವಾಗತ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು tambittu ಅಂತ ಅಂದರೆ ಟಮ್ಟ ಮಾಡೋದನ್ನ ಹೇಗೆ ಅಂತ ತೋರಿಸ್ಕೊಡ್ತೀನಿ. ಶಿವರಾತ್ರಿ ಹಬ್ಬದ ಸ್ಪೆಷಲ್ ಈಸಿಯಾಗಿ ನೀವು ಮನೆಯಲ್ಲೇ ಬಿಗಿನರ್ಸ್ ಆಗಿದ್ದರೂ ತುಂಬ ಸುಲಭವಾಗಿ ಟಮ್ಟಾನ ಮಾಡ್ಕೋಬೋದು. ಸೊ ಇನ್ಯಾಕೆ ಲೇಟ್ ಮಾಡೋದು, ಹೇಗೆ ಮಾಡೋದು ಅಂತ ಸ್ಟಾರ್ಟ್ ಮಾಡ್ಕೊಬಿಡೋಣ. ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಫಸ್ಟು ಒಂದು ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೀನಿ. ಎಲ್ಲ ಐಟಮು ಮನೆಯಲ್ಲೇ ಇರುತ್ತೆ. ಹಾಗೆ ಹುರ್ಗಡ್ಲೆ ಒಂದು ದೊಡ್ಡ ಕಪ್ಪಲ್ಲಿ ಕಡಲೆ ಸ್ವಲ್ಪ ಜಾಸ್ತಿ ಬೇಕು. ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಕಡಲೆ ಬೀಜ ಒಂದು ಕಪ್ಪಷ್ಟು, ಹಾಗೆ ಬೆಲ್ಲನ ಚಚ್ಚಿ ಇಟ್ಕೋಬೇಕು. ಹಾಗೆ ಎಳ್ಳು ತಗೊಂಡಿದ್ದೀನಿ, ಕಪ್ಪು ಎಳ್ಳು. ಎಲ್ಲ ಐಟಮ್ಸು ಮನೆಯಲ್ಲೇ ಇರುತ್ತೆ, ನೀವೇನು ಹೊರಗಡೆಯಿಂದ ತರಬೇಕಲ್ಲ ಅಂತ ಯೋಚನೆ ಮಾಡೋದೇ ಬೇಕಾಗಿಲ್ಲ. ಆಲ್ಮೋಸ್ಟ್ ಈ ಐಟಮ್ಸ್ ಮನೇಲಿ ಇದ್ದೇ ಇರುತ್ತೆ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಿವರಾತ್ರಿ ಹಬ್ಬದ ಸ್ಪೆಷಲ್ ಹೇಗೆ ಮಾಡೋದು ಅಂತ ಸ್ಟಾರ್ಟ್ ಮಾಡ್ಕೊಬಿಡೋಣ. ಇವಾಗ ಒಂದು ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ ಯಾವುದೇ ಥರದ ಎಣ್ಣೆ ನೀರು ಏನೂ ಹಾಕೋಬಾರ್ದು, ಡ್ರೈ ರೋಸ್ಟ್ನ ಮಾಡ್ತಾ ಬರಬೇಕು. ನೋಡಿ, ಫಸ್ಟು ಕಪ್ಪು ಎಳ್ಳು ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಇದನ್ನು ಮಾಡಬೇಕಾದ್ರೆ ಗ್ಯಾಸು ಲೋ ಟು ಮೀಡಿಯಮ್ ಇದ್ದರೆ ಸಾಕು, ಆರಾಮಾಗಿ ಫ್ರೈ ಮಾಡ್ಕೊಬೋದು. ನಾನು ಫಸ್ಟ್ ಟೈಮ್ ಮಾಡ್ತಿದ್ದೀನಿ, ಹೇಗೆ ಬರುತ್ತೋ ಏನೋ ಅಂತ ಏನು ಯೋಚನೆ ಮಾಡಬೇಡಿ. ಒಂದು ಫೈವ್ ಮಿನಿಟ್ಸ್ ಫ್ರೈ ಆದಮೇಲೆ ಒಂದು ಬೇರೆ ಪ್ಲೇಟಿಗೆ ನೀವು ಅದನ್ನು ಶಿಫ್ಟ್ ಮಾಡಿಕೊಂಡ್ರೆ ಸಾಕು. ಇವಾಗ ಕಡಲೆ ಬೀಜ ಎಲ್ಲನೂ ಅಷ್ಟೇ ಒಂದು ಐದೈದು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಶಿವರಾತ್ರಿ ಹಬ್ಬದ ದಿನ ಜಾಗರಣೆ ಮಾಡಿಕೊಂಡು ಆರಾಮಾಗಿ ಈ ತಂಬಿಟ್ಟನ್ನ ತಿನ್ಕೊಂಡು ನೀವು ತುಂಬ ಚೆನ್ನಾಗಿ ಆ ಡೇನ ಸ್ಪೆಂಡ್ ಮಾಡ್ಬೋದು. ನೋಡಿ, ಈ ಥರ ಕಪ್ಪಗಾಗಬೇಕು, ಅಂದರೆ ಪೂರ್ತಿ ಡಾರ್ಕ್ ಆಗೋದಲ್ಲ, ಸ್ವಲ್ಪ ಲೈಟಾಗಿ ಫ್ರೈ ಆಗಿದೆ ಅನ್ನೋವರೆಗೂ ಕಾಣೋವರೆಗೂ ನೀವು ಫ್ರೈ ಮಾಡ್ಕೋತಾನೆ ಇರಬೇಕು. ಇದನ್ನು ಮಾಡೋಕ್ಕೆ ಸ್ವಲ್ಪ ಪೇಷನ್ಸಿಂದ ನಿಧಾನವಾಗಿ ಮಾಡ್ತಾ ಬನ್ನಿ. ಪಟ ಪಟ ಅಂತ ಆಗಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಫಾಸ್ಟಾಗಿ ಆಗುತ್ತೆ, but you should keep your patience. ಅಕ್ಕಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಾನು ತೋರಿಸ್ತಾ ತೋರಿಸ್ತಿರೋ ಥರ ಎಲ್ಲನೂ ಒಂದೇ ಕಪ್ಪಲ್ಲಿ ಮೆಷರ್ ಮಾಡಿಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ಆದಷ್ಟು ಒಂದೇ ಕಪ್ಪಲ್ಲಿ ಮೆಷರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಅಕ್ಕಿನೂ ಅಷ್ಟೇ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಅದನ್ನು ತೆಗೆದು ಸೈಡಿಗೆ ಇಟ್ಕೋತಾ ಇದ್ದೀನಿ. ನೆಕ್ಸ್ಟು ಒಂದು ಪುಟ್ಟು ಪಾತ್ರೆ ಇಟ್ಕೊಂಡು ಅದಕ್ಕೆ ಫಸ್ಟ್ ನಾವು ನೀರನ್ನ ಹಾಕೋಬೇಕು. ಒಂದು ಚಿಕ್ಕ ಕಪ್ಪಲ್ಲಿ ನೀರನ್ನ ಹಾಕಿದ್ರೆ ಸಾಕು. ಫಸ್ಟು ಬೆಲ್ಲನ ಹಾಕಿದ್ದೀನಿ, ಅದು ಅದಾದಮೇಲೆ ನೀರನ್ನ ಹಾಕ್ತಾ ಬಂದಿದ್ದೀನಿ. ಬೆಲ್ಲ ಜಾಸ್ತಿ ಇದೆ, ನೀರು ಸ್ವಲ್ಪ ಕಡಿಮೆ ಇದೆ, ನೀವು ನೋಡಿಕೊಂಡು ಹಾಕೋಬೇಕಾಗತ್ತೆ. ಇವಾಗ ಇದನ್ನೇ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಚೆನ್ನಾಗಿ ಪಾಕ ಬರೋವರೆಗೂ ಬಿಡಬೇಕು ನೀವು. ನೋಡಿ, ಹಾಗೆ ಮೇಲ್ಮೇಲೆ ಮಿಕ್ಸ್ ಮಾಡಿದ್ದೀನಿ. ಅಂದರೆ ಪಾಕ ಬರೋದು ಗೊತ್ತಾಗುತ್ತೆ ಅಲ್ಲ, ಕೈಗೆ ಅಂಟಬೇಕು. ಹಂಗೆ ಅಂಟೋವರೆಗೂ ನೀವು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಅಂದರೆ ಕುದಿಬೇಕು, ಪಾಕ ಬರೋವರೆಗೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಕೊಳ್ಳಿ. ಇದು ಮಾಡ್ಬೇಕಾದ್ರೆ ಒಂದು ಸೈಡಿಗೆ ಈ ಪಾಕ ತೆಗಿಯೋಕೆ ಇಟ್ಕೊಂಡು ಇನ್ನೊಂದು ಸೈಡಿಗೆ ಎಲ್ಲ ಐಟಮ್ಸ್ನು ರೋಸ್ಟ್ ಮಾಡಿಕೊಂಡ್ರೆ ಆಗುತ್ತೆ. ತುಂಬ ಕ್ವಿಕ್ಕಾಗೆ ಆಗಿಬಿಡುತ್ತೆ.
ಬೆಲ್ಲನ ತಿರುಗಿಸ್ತಾ ಇರಬೇಕು, ಪೂರ್ತಿ ತಿರುಗಿಸ್ತಾನೇ ಇರಬೇಕಂತ ಏನಿಲ್ಲ, ಅವಾಗವಾಗ ಸ್ವಲ್ಪ ಮಿಕ್ಸ್ ಕೊಡ್ತಾ ಇರಬೇಕು ಕುದಿ ಬರಿ ಬರೋವರೆಗೂ. ನೋಡಿ, ಚೆನ್ನಾಗಿ ಕುದಿ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಿದ್ರೆ ಆಯಿತು. ಅದು ಕುದಿ ಬರೋ ಅಷ್ಟೊತ್ತಿಗೆ ನಾವು ಕಡಲೆ ಬೀಜನೆಲ್ಲನೂ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋದು, ಅಂದರೆ ಕಡಲೆ ಬೇಳೆ ಥರ ಮಾಡ್ತೀವಲ್ಲ, ಎರಡೆರಡು ಪೀಸ್ ಅಂತ ಮಾಡ್ಕೊಳ್ಳೋದು ಪೀನಟ್ನ. ಫಸ್ಟು ಅದ್ರ ಮೇಲಿರೋ ಅಂತಹ ಸಿಪ್ಪೆನ ನೀವು ತಕ್ಕೋಬೇಕಾಗುತ್ತೆ. ನೋಡಿ, ನಾನು ಬಿಡಿಸ್ತಿದ್ದೀನಲ್ಲ, ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಬಿಡಿಸಿ ಉಫ್ ಅಂದರೆ ಅದರಲ್ಲಿರೋ ಅಂಥ ಸಿಪ್ಪೆ ಎಲ್ಲನೂ ಹಾರೋಗುತ್ತೆ. ಇವಾಗ ಒಂದು ಮಿಕ್ಸರ್ ಜಾರ್ ತಗೊಂಡು ಕಡಲೆನ ಹಾಕ್ತಾಯಿದ್ದೀನಿ. ಕಡಲೆ ಇಲ್ಲಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಬೇಕು. ಅದನ್ನು ಸ್ವಲ್ಪ ಫೈನ್ ಪೇಸ್ಟಾಗಿ ಮಾಡಿಕೊಂಡ್ರೆ ಸಾಕು. ತರಿ ತರಿಯಾಗಿದ್ದರೆ ಸಾಕು, ತೀರಾ ಫುಲ್ ಫೈನಾಗಿ ಪೂರ್ತಿ ನೈಸಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ತರಿ ತರಿಯಾಗಿದ್ದರೆ ಆಗುತ್ತೆ. ಅದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ಒಂದು ಸೈಡಿಗೆ ಇಟ್ಕೊಂಡು ನೆಕ್ಸ್ಟ್ ನಾವು ಹುರಿದಿಟ್ಕೊಂಡಿರೋ ಐಟಮ್ಸ್ನ ಒಂದೊಂದೇ ಒಂದೊಂದೇ ಆ್ಯಡ್ ಮಾಡ್ತಾ ಬಂದರೆ ಆಗೋಯ್ತು. ನೋಡಿ, ಈಗ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಕಡಲೆ ಬೀಜನ ನೀವು ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡ್ಕೋಬೇಕಾಗುತ್ತೆ, ಅರ್ಧಂಬರ್ಧ ಆದರೆ ಒಂಥರ ಆಗಿಬಿಡುತ್ತೆ. ಸೊ ಪ್ರಾಪರಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದನ್ನು ಅಷ್ಟೇ ದಪ್ಪ ದಪ್ಪವಾಗಿ ರುಬ್ಕೊಂಡು ಮತ್ತು ನಾನು ಕಡಲೆ ಹಾಕಿರೋ ಅಂಥ ಪ್ಲೇಟಿಗೆ ಇದನ್ನು ಹಾಕ್ತಾಯಿದ್ದೀನಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಕೊಬ್ಬರಿ ತುರಿನ ಕೂಡ ಹಾಕಿದ್ದೀನಿ. ಇದೆಲ್ಲ ಹಾಕಿದ್ಮೇಲೆ ಇನ್ನೊಂದು ಪುಟ್ಟು ಜಾರನ್ನ ತಗೋಬೇಕು. ಆ ಜಾರನ್ನ ತಗೊಂಡು ಅಕ್ಕಿನ ಹುರಿದಿಟ್ಕೊಂಡಿದ್ದೀವಲ್ಲ, ಆ ಅಕ್ಕಿನ ಕೂಡ ಹಾಕಿ ಒಂದು ಸತಿ ಗ್ರೈಂಡ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಫುಲ್ ತೀರಾ ಸಾಫ್ಟ್ ಬೇಡ, ಸ್ವಲ್ಪ ಏಲಕ್ಕಿ ಎರಡು ಒಂದೆರಡು ಏಲಕ್ಕಿ ಹಾಕಿ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಇದೇ ಪೌಡರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜರಡಿ ಇಟ್ಕೋಬೇಕು, ಇಲ್ಲಾಂದರೆ ದಪ್ಪ ದಪ್ಪವಾಗೇ ಸಿಗುತ್ತೆ. ಅದಕ್ಕೆ ಒಂದು ಸತಿ ಕ್ಲೀನಾಗಿ ಜರಡಿ ಇಟ್ಕೊಂಡ್ರೆ ಅದರಲ್ಲಿರೋ ಅಂಥ ಅದರಲ್ಲಿ ಗ್ರೈಂಡ್ ಆಗ್ದಲೇ ಇರೋ ಅಂಥ ದಪ್ಪ ದಪ್ಪ ಪೀಸ್ಗಳಾಗಿರ್ಬೋದು ಅಂತಂದರೆ ದಪ್ಪ ದಪ್ಪ ಅಕ್ಕಿ ಕಾಳಿರುತ್ತಲ್ಲ ಅದೆಲ್ಲನೂ ಬಂದ್ಬಿಡುತ್ತೆ. ಹುರಿದಿಟ್ಕೊಂಡಿರೋಂಥ ಎಳ್ಳು ಇಷ್ಟನ್ನು ಹಾಕ್ಕೊಂಡು ಒಂದು ಸತಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಪೂನ್ ಅಥವಾ ಸೌಟ್ ಏನಾದ್ರು ಯೂಸ್ ಮಾಡ್ಕೋಬೋದು ನೀವು. ಫಸ್ಟು ಈ ಪೌಡರ್ಸ್ನ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಕನ ನೀವು ಅವಾಗವಾಗ ನೋಡ್ತಾ ಇರಬೇಕು, ಮಿಕ್ಸ್ ಕೊಡ್ತಾ ಇರಬೇಕು ಬೆಲ್ಲದ ಪಾಕಗೆ. ಇವಾಗ ಬೆಲ್ಲದ ಪಾಕನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೂ ಅಷ್ಟೇ ಒಂದು ಸಾಸರ್ನ ತಗೊಂಡು ಚೆನ್ನಾಗಿ ಅದರಲ್ಲಿರೋ ಅಂಥ ದಪ್ಪ ಅಂದರೆ ಬೆಲ್ಲ ಕರ್ಗಿರಲ್ಲ, ಆ ಕ ಬೆಲ್ಲನೆಲ್ಲನೂ ಬೇರೆ ಕಡೆ ಇಟ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಬನ್ನಿ, ಅಂದರೆ ಉಂಡೆ ಕಟ್ಕೊಳ್ಳೋ ಅಂಥ ಹದಕ್ಕೆ ಬರೋವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಆಗಿ. ನೋಡಿ, ಚೆನ್ನಾಗಿ ಉಂಡೆ ಬರಬೇಕು ಅಂಥ ಕನ್ಸಿಸ್ಟೆನ್ಸಿನ ನೀವು ಮೇಂಟೈನ್ ಮಾಡಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರನೇ ಕಲಿಸ್ಕೊಳ್ಳಿ. ಚೆನ್ನಾಗಿ ಉಂಡೆ ಕಟ್ಟಂಗೆ ಆಗೋ ಥರ, ಪೂರ್ತಿ ಸಾಫ್ಟಾಗೂ ಬರಬಾರ್ದು, ಪೂರ್ತಿ ಹಿಟ್ಟು ಎಂಥ ಪಾಕನೇ ಇಲ್ಲ ಅನ್ನಂಗೂ ಇರಬಾರ್ದು.
ಹಾಗೆ ಕ್ಲೀನಾಗಿ ಕಲಸಿ ನೋಡಿ, ಉಂಡೆ ಕಟ್ಟ ತೋರಿಸ್ತಾ ಇದ್ದೀನಲ್ಲ, ಇಷ್ಟೇ. ಆರಾಮಾಗಿ ಮನೇಲಿ ಹಬ್ಬಕ್ಕೆ ಸ್ಪೆಷಲಾಗಿ ನೀವೇ ಮಾಡ್ಕೋಬೋದು. ತುಂಬ ಸಿಂಪಲ್ ಆಗಿದೆ ರೆಸಿಪಿ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ಅಂದರೆ ತುಂಬ ಕ್ಯೂರಿಯಾಸಿಟಿಲಿ ಕಾಯ್ತಾ ಇರ್ತೀನಿ, ನೀವು ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸ್ತೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಸ್ವಲ್ಪ ಬೆಲ್ಲದ ಪಾಕನ ಹಾಕ್ಕೊಂಡು ಎಲ್ಲ ಒಟ್ಟಿಗೆ ಸೇರಿಸಿ ಕಟ್ತಾ ಇದ್ದೀನಿ ನೋಡಿ. ಸುಡ್ತಾ ಇರುತ್ತೆ, ಸ್ವಲ್ಪ ನಿಧಾನವಾಗಿ ಮಾಡ್ತಾ ಬನ್ನಿ. ಪಾಕ ಸುಡ್ತಾ ಇರುತ್ತಲ್ಲ, ಕೈ ಸುಟ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ ನಿಮಗೆ. ಆ ಪಾಕದ ಮೇಲೆಲ್ಲ ಈ ಪೌಡರ್ಸ್ನ ಹಾಕಿ ಸ್ವಲ್ಪ ಕೂಲ್ ಡೌನ್ ಮಾಡಿಕೊಂಡು ಆಮೇಲೆ ಈ ಥರ ಉಂಡೆ ಕಟ್ಟಿದ್ರೆ ಮುಗ್ದೋಯ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.